ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ಬರುವಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಕೂಡ TET ಆಗಿರ್ಬೋದು, H S T R, G P S T R ಆಗಿರ್ಬೋದು, P S T R ಎಲ್ಲದಕ್ಕೂ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುವಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಇಲ್ಲಿರುವಂತಹ ಪ್ರಶ್ನೋತ್ತರಗಳು ಕೂಡ ಒಳ್ಳೊಳ್ಳೆ ಪ್ರಶ್ನೋತ್ತರಗಳಾಗಿರುತ್ತೆ. ಸೊ ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನ ಹಾಕಿದ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲನ ವಿರುದ್ಧ ನಿರ್ಣಾಯಕ ಪಾತ್ರವನ್ನು ವಹಿಸಿದಂತಹ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? Robert Clive, Lord Cornwallis, Warren Hasting ಹಾಗೆಯೇ ಲಾರ್ಡ್ ವೆಲೆಸ್ಲಿ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಒಂದು Robert Clive is the right answer. So Plassey ಕದನ ಯಾವಾಗ ನಡೆದಿದ್ದು ಹಾಗಾದರೆ? ಸೆವೆಂಟೀನ್ ಫಿಫ್ಟಿ ಸೆವೆನ್, ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ ಈ ಒಂದು ಪ್ಲಾಸಿ ಕದನ ನಡೆಯುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿಜಯವನ್ನು ಗುರುತಿಸುತ್ತೆ. ಇದು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಆರಂಭಕ್ಕೆ ಕೂಡ ಕಾರಣ ಆಗುತ್ತೆ ಪ್ಲಾಸಿ ಕದನ. ಈ ಒಂದು ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ ಏನಿದ್ದಾರೆ ಬ್ರಿಟಿಷರ ಸೈನ್ಯವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಾರೆ, ಮತ್ತೆ ಬಂಗಾಳದ ನವಾಬ ಸಿರಾಜುದ್ದೌಲಾ ಅವರನ್ನ ಸೋಲಿಸ್ತಾರೆ. ಸೊ ಕ್ಲೈವ್ ಅವರ ಒಂದು ಮಿಲಿಟರಿ ತಂತ್ರಗಳೇನಿದೆ ಮತ್ತೆ ಮೀರ್ ಜಾಫರ್ನ ದೇಶದ್ರೋಹ ಬ್ರಿಟಿಷರಿಗೆ ಒಂದು ನಿರ್ಣಾಯಕ ವಿಜಯವನ್ನ ಖಚಿತಪಡಿಸ್ಕೊಳ್ಳ ಖಚಿತಪಡಿಸ್ಕೊಡುತ್ತೆ. ಸೊ ಹಾಗಾಗಿ ಈ ಒಂದು ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ ನೇತೃತ್ವದ ಪಡೆ ವಿಜಯವನ್ನ ಸಾಧಿಸುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರ ರಾಬರ್ಟ್ ಕ್ಲೈವ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಒಂದು ಪ್ರಮುಖ ವೈಶಿಷ್ಟ್ಯವೆಂದರೆ ಅದರ ನಗರ ಯೋಜನೆ. ಇದು ನಿರ್ದಿಷ್ಟ ವೈಶಿಷ್ಟ್ಯವನ್ನು ಪ್ರದರ್ಶಿಸುತ್ತದೆ. ಆ ವೈಶಿಷ್ಟ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಇಡೀ ಸಿಂಧೂ ನಾಗರಿಕತೆಯಲ್ಲಿ ಬಹಳನೇ ಪ್ರಮುಖವಾಗಿರುವಂತಹ ಒಂದು ವಿಶಿಷ್ಟತೆ ಅಂತ ಹೇಳಿದ್ರೆ ಅಲ್ಲಿನ ಒಂದು ನಗರ ಯೋಜನೆ. ಸೊ ಇದು ನಿರ್ದಿಷ್ಟ ವೈಶಿಷ್ಟ್ಯವನ್ನು ಪ್ರದರ್ಶನ ಮಾಡುತ್ತೆ. ಆ ಒಂದು ವೈಶಿಷ್ಟ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಯ್ಕೆ ಒಂದು, ಒಂದೇ ರೀತಿಯ ಇಟ್ಟಿಗೆ ಗಾತ್ರಗಳು ಮತ್ತು ಸುಧಾರಿತ ಒಳಚರಂಡಿ ವ್ಯವಸ್ಥೆ ಅಂತ. ಸ್ನೇಹಿತರೆ, ಸಿಂಧೂ ನಾಗರಿಕತೆಯ ನಗರ ಯೋಜನೆ ಏನಿದೆ ಬಹಳನೇ ಸುಧಾರಿತವಾಗಿದ್ದಂತಹ ಒಂದು ಯೋಜನೆ ಆಗಿತ್ತು. ಅವಾಗಿನ ಕಾಲದಲ್ಲೇ ಆ ಥರ ಇತ್ತು. ಸೊ ಇಲ್ಲಿ ಒಂದೇ ಥರದ ಇಟ್ಟಿಗೆ ಆಗಿರ್ಬೋದು ಮತ್ತು ಒಳಚರಂಡಿ ವ್ಯವಸ್ಥೆ ಇದರ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ನಗರಗಳನ್ನು ಜಾಲರಿ ಮಾದರಿಯಲ್ಲಿ ಏನು ವಿನ್ಯಾಸ ಮಾಡಿದ್ರು. ಪ್ರತಿಯೊಂದು ಮನೆಯಲ್ಲೂ ಕೂಡ ಪ್ರೈವೇಟ್ ಬಾವಿ ಇತ್ತು ಮತ್ತು ಸ್ನಾನಗೃಹ, ಸ್ನಾನ ಮಾಡೋದಕ್ಕೆ ಒಂದು ಸಪ್ರೇಟ್ ಒಂದು ಮನೆ ಥರ ಮಾಡ್ಕೊಂಡಿದ್ರು. ಒಳಚರಂಡಿ ನೀರನ್ನು ನಗರದ ಮುಖ್ಯ ಒಳಚರಂಡಿ ವ್ಯವಸ್ಥೆಗೆ ಸಂಪರ್ಕ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಕೊಂಡಿದ್ರು. ಇದು ಅವರು ಸ್ವಚ್ಛತೆಗೆ ಎಷ್ಟು ಇಂಪಾರ್ಟೆನ್ಸನ್ನು ಕೊಡ್ತಿದ್ರು ಅವಾಗಲೇ ಅನ್ನೋದನ್ನು ಇದು ತೋರಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗತ್ತೆ.
ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಪ್ರಮುಖ ಆಂತರಿಕ ಅಂಶಗಳಲ್ಲಿ ಒಂದು ಯಾವುದು ಅಂತ ಕೇಳಿದ್ದಾರೆ. ಸೊ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣ ಆಗಿದ್ದಂತಹ ಒಂದು ಅಂಶ ಯಾವುದು ಅನ್ನೋದು ಪ್ರಶ್ನೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಒಂದು ಆಯ್ಕೆಯನ್ನು ನೀವು ಗೆಸ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದಕ್ಕೆ ಉತ್ತರವನ್ನು ನಾನು ಹೇಳ್ತೀನಿ. ಆಯ್ಕೆ ಎರಡು, ಅಶೋಕನ ಶಾಂತಿಯುತ ನೀತಿಗಳು ಮತ್ತು ಅವನ ನಂತರದ ದುರ್ಬಲ ಆಡಳಿತಗಾರರು ಅಂತ. ಅಶೋಕ ಕೈಗೊಂಡಂತಹ ಕೆಲವೊಂದು ನೀತಿಗಳು ಮತ್ತು ಅಶೋಕ ಮರಣ ಹೊಂದಿದ ನಂತರ ಬಂದಂತಹ ಕೆಲವೊಬ್ಬರು ಆಡಳಿತಗಾರರು ಬಹಳ ದುರ್ಬಲರಾಗಿದ್ರು. ಸೊ ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಇದು ಕಾರಣ ಆಯಿತು ಅಂತ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ, ಸೊ ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಎಷ್ಟೋ ಕಾರಣಗಳು ಇದ್ರೂ ಕೂಡ ಅಶೋಕನ ನಂತರ ಬಂದಂತಹ ದೊರೆಗಳು, ಆಡಳಿತಗಾರರು ಮತ್ತು ಅವನ ಒಂದು ಶಾಂತಿಯುತ ನೀತಿಗಳೇ ಪ್ರಮುಖ ಕಾರಣ ಆಗಿತ್ತು. ಅಶೋಕನ ಕಳಿಂಗ ಯುದ್ಧದ ನಂತರ ಏನು ಅಶೋಕ ಕಳಿಂಗ ಯುದ್ಧ ಮಾಡ್ತಾನಲ್ಲ, ಸೊ ಆ ಒಂದು ಯುದ್ಧದ ನಂತರ ಅವನೇನು ಮಾಡ್ತಾನೆ, ಬೌದ್ಧ ಧರ್ಮದ ಕಡೆಗೆ ಅವನು ಒಲವನ್ನು ತೋರಿಸ್ತಾ ಹೋಗ್ತಾನೆ. ಅಹಿಂಸಾ ನೀತಿ ಸಾಮ್ರಾಜ್ಯದ ಸೇವಾ ಸೇನಾ ಬಲವನ್ನು ದುರ್ಬಲಗೊಳಿಸ್ತಾ ಹೋಗ್ತಾನೆ. ಅವತ್ತಿನಿಂದ ಅವನು ಯಾವುದೇ ರೀತಿಯಾದಂತಹ ಒಂದು ಅಹಿಂಸೆಯನ್ನು ಮಾಡೋದಿಲ್ಲ, ಅವನ ಸಾಮ್ರಾಜ್ಯದಲ್ಲಿ ಕೂಡ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರೋದಿಲ್ಲ. ಸೊ ಇದೇನಾಗುತ್ತೆ, ಅವನ ಒಂದು ಸೇನೆಯ ಬಲವನ್ನು ದುರ್ಬಲ ಮಾಡ್ತಾ ಹೋಗುತ್ತೆ. ಆಮೇಲೆ ಅವನ ನಂತರ ದೊಡ್ಡ ಸಾಮ್ರಾಜ್ಯವನ್ನು ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯ ಆಗದೆ ಆಡಳಿತಗಾರರು ಏನಾಗ್ತಾರೆ, ದುರ್ಬಲರಾಗ್ತಾ ಹೋಗ್ತಾರೆ. ಇದರಿಂದಾಗಿ ಸಾಮ್ರಾಜ್ಯ ಕ್ರಮೇಣವಾಗಿ ನಾಶ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಅಂತ ಹೇಳಿ ನಾವು ಆನ್ಸರ್ನ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ದೆಹಲಿ ಸುಲ್ತಾನರ ಅವಧಿಯಲ್ಲಿ ಇಬನ್ ಬಟೂಟಾ ಭಾರತಕ್ಕೆ ಭೇಟಿ ನೀಡಿದ್ರು. ಅವರ ಪ್ರವಾಸ ಕಥನವು ಯಾವ ನಿರ್ದಿಷ್ಟ ವಿಷಯದ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಪ್ರಶ್ನೆ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೊಂದ್ಸಲ ಪಾಸ್ ಮಾಡ್ಕೊಂಡು ಪ್ರಶ್ನೆನ ಓದ್ಕೊಂಡು ಅರ್ಥ ಮಾಡಿಕೊಂಡು ಆಯ್ಕೆಗಳನ್ನು ನೋಡಿ ಉತ್ತರ ಕೊಡಿ, ಆಯ್ತಾ? ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ ಅಂತ. ಚೋಳ ಸಾಮ್ರಾಜ್ಯದ ನೌಕಾಶಕ್ತಿ, ಮೊಹಮ್ಮದ್ ಬಿನ್ ತುಘಲಕ್ನ ಆಳ್ವಿಕೆಯ ಸಾಮಾಜಿಕ ಮತ್ತು ಆಡಳಿತಾತ್ಮಕ ಪರಿಸ್ಥಿತಿ, ಗುಪ್ತರ ಅವಧಿಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಹರ್ಷವರ್ಧನನ ಕಾಲದ ಧಾರ್ಮಿಕ ಚಳುವಳಿಗಳು ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಎರಡು, ಮೊಹಮ್ಮದ್ ಬಿನ್ ತುಘಲಕ್ನ ಆಳ್ವಿಕೆಯ ಸಾಮಾಜಿಕ ಮತ್ತೆ ಆಡಳಿತಾತ್ಮಕ ಪರಿಸ್ಥಿತಿಗಳು ಅನ್ನೋದು. ಸೊ ಇಲ್ಲಿ ಇಬನ್ ಬಟೂಟ ಮೊರಾಕೋದಿಂದ ಬಂದಂತಹ ಒಬ್ಬ ಪ್ರಸಿದ್ಧ ಪ್ರವಾಸಿಯಾಗಿರ್ತಾನೆ, ಆಯ್ತಾ? ಸೊ ಇವನು ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯ ಸಮಯದಲ್ಲಿ ಅವನು ಭಾರತಕ್ಕೆ ಬಂದಿರ್ತಾನೆ. ಇವನ ಒಂದು ಪುಸ್ತಕ ರಿಹ್ಲಾ ಅಂತ ಹೇಳಿ, ರಿಹ್ಲಾ ಅಂತ ಅಂದರೆ ಪ್ರವಾಸಗಳು ಅಂತ ಹೇಳಿ ಅರ್ಥ ಬರುತ್ತೆ. ಮೊಹಮ್ಮದ್ ಬಿನ್ ತುಘಲಕ್ನ ಆಳ್ವಿಕೆಯ ಟೈಮಲ್ಲಿ ರಾಜಕೀಯ ಆಗಿರ್ಬೋದು, ಆಡಳಿತಾತ್ಮಕ ಆಗಿರ್ಬೋದು, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಬಹಳನೇ ಉತ್ತಮವಾಗಿರ್ತಕ್ಕಂತಹ, ಪ್ರಿಷಿಯಸ್ ಆಗಿರ್ತಕ್ಕಂತಹ ಇನ್ ಇನ್ಫಾರ್ಮೇಷನ್ನ ಆ ಒಂದು ಗ್ರಂಥದಲ್ಲಿ ಅವನು ನೀಡೋದಕ್ಕೆ ಪ್ರಯತ್ನ ಮಾಡಿದ್ದ. ಅವರ ಬರಹಗಳು ಆ ಕಾಲದ ಭಾರತೀಯ ಸಮಾಜ ಮತ್ತು ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರಮುಖವಾದಂತಹ ಒಂದು ಮೂಲವಾಗಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಹಾಗಾಗಿ ಆಯ್ಕೆ ಎರಡು, ಮೊಹಮ್ಮದ್ ಬಿನ್ ತುಘಲಕ್ನ ಆಳ್ವಿಕೆಯ ಸಾಮಾಜಿಕ ಮತ್ತು ಆಡಳಿತಾತ್ಮಕ ಪರಿಸ್ಥಿತಿಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಕೃಷ್ಣದೇವರಾಯನ ಆಳ್ವಿಕೆಯು ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗ ಎಂದು ಪರಿಗಣಿಸಲಾಗಿದೆ, ಇದಕ್ಕೆ ಪ್ರಮುಖವಾದ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಸೊ ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಅರಸ. ಸೊ ಆ ಒಂದು ಟೈಮಲ್ಲಿ ಅವನ ಆಳ್ವಿಕೆ ಕಾಲದಲ್ಲಿ ಸುವರ್ಣಯುಗ ಅಂತ ಹೇಳಿ ಕರೆಸ್ಕೊಂಡಿತ್ತು. ಏನಿದಕ್ಕೆ ಕಾರಣ ಅಂತ ಹೇಳಿದ್ರೆ ಆಯ್ಕೆಗಳನ್ನ ನೋಡಿ ಇಲ್ಲಿ. ಸೊ ಇಷ್ಟು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆ ಎರಡು, ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದಲ್ಲಿನ ಅಭೂತಪೂರ್ವ ಬೆಳವಣಿಗೆ ಅಂತ. ಸೊ ಕೃಷ್ಣದೇವರಾಯನ ಆಳ್ವಿಕೆಯ ಆಳ್ವಿಕೆ ಏನಿದೆ ವಿಜಯನಗರದ ಸುವರ್ಣಯುಗ ಅಂತ ಹೇಳಿ ಪರಿಗಣನೆ ಮಾಡಲಾಗಿತ್ತು. ಇದಕ್ಕೆ ಕಾರಣ ಅದೇ ಕಲೆ ಆಗಿರ್ಬೋದು, ಸಾಹಿತ್ಯ, ವಾಸ್ತುಶಿಲ್ಪದಲ್ಲಿ ಇರ್ತಕ್ಕಂತಹ ಆದಂತಹ ಒಂದು ಬೆಳವಣಿಗೆ. ಅವನು ಸ್ವತಃ ಕವಿಯಾಗಿರ್ತಾನೆ ಕೃಷ್ಣದೇವರಾಯ. ಆ ಅದ್ರ ಜೊತೆಗೆ ನಿಮ್ಮ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತೆಲುಗು ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿರ್ತಾನೆ. ಅವನ ಅವಧಿಯಲ್ಲಿ ಬಹಳಷ್ಟು ದ ಭವ್ಯವಾಗಿರ್ತಕ್ಕಂತಹ ದೇವಾಲಯಗಳಾಗಿರ್ಬೋದು, ಸ್ಮಾರಕಗಳನ್ನು ಅವನು ನಿರ್ಮಾಣ ಮಾಡ್ತಾನೆ. ಇನ್ನು ರಾಜಧಾನಿ ಹಂಪಿಯನ್ನ ಬಹಳ ದೊಡ್ಡ ನಗರವನ್ನಾಗಿ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಸೊ ಹಾಗಾಗಿ ಅವನ ಒಂದು ಕಾಲವನ್ನ ಸುವರ್ಣಯುಗ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಸಾವಿರದ ಎಂಟುನೂರ ಐವತ್ತೇಳರ ಮಹಾದಂಗೆಯ ತಕ್ಷಣದ ಕಾರಣಗಳಲ್ಲಿ ಒಂದು ಯಾವುದು ಅಂತ. ಸೊ ಸಾವಿರದ ಎಂಟುನೂರ ಐವತ್ತೇಳರ ಏಳರ ದಂಗೆ ಅಂದರೆ ಕ ಸಿಪಾಯಿ ದಂಗೆ ಅಲ್ವಾ? ಸೊ ಅದಕ್ಕೆ ತಕ್ಷಣದ ಕಾರಣ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಯಾವುದೋ ಒಂದಾಗಿದೆ, ಅದು ಯಾವುದು ಅಂತ ಹೇಳಬೇಕು. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಎಸ್, ಆಯ್ಕೆ ಎರಡು, ಹೊಸ ಎನ್ಫೀಲ್ಡ್ ರೈಫಲ್ಗಳಲ್ಲಿ ಬಳಸಲಾಗುವಂತಹ ಒಂದು ಗ್ರೀಸ್ ಮಾಡಿದಂತಹ ಕಾಟ್ರಿಡ್ಜ್ಗಳು, ಇವುಗಳು ಹಂದಿ ಮತ್ತು ಹಸುವಿನ ಕೊಬ್ಬಿನಿಂದ ಲೇಪಿತವಾಗಿದೆ ಅಂತಕ್ಕಂತಹ ಒಂದು ವದಂತಿ ಎಲ್ಲ ಕಡೆ ಹರಡುತ್ತೆ. ಸೊ ಹಾಗಾಗಿ ಇದು ಸಿಪಾಯಿ ದಂಗೆ ನಡೀಲಿಕ್ಕೆ ಒಂದು ತತ್ಕ್ಷಣದ ಕಾರಣ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಹಂದಿ ಮತ್ತೆ ಹಸುವಿನ ಕೊಬ್ಬಿನಿಂದ ಲೇಪನ ಮಾಡಲಾಗಿದ್ದಂತಹ ಒಂದು ಕಾಟ್ರಿಡ್ಜ್ ಇದೇನಾಗುತ್ತೆ, ಹಿಂದೂ ಮತ್ತೆ ಮುಸ್ಲಿಂ ಸೈನಿಕರ ಒಂದು ಧಾರ್ಮಿಕ ಭಾವನೆಗಳಿಗೆ ಬಹಳನೇ ತೀವ್ರವಾಗಿ ಘಾಸಿಗೊಳಿಸಿದಂತಹ ಒಂದು ಇನ್ಸಿಡೆಂಟ್. ಮತ್ತೆ ಅದನ್ನ ನಾವು ಅದನ್ನ ಅವ್ರು ಏನ್ ಮಾಡ್ಬೇಕಾಗಿತ್ತು, ಬಾಯಿಯಿಂದ ಕಚ್ಚಿ ತೆಗಿಬೇಕಾಗಿತ್ತು. ಸೊ ಈ ಒಂದು ಕಾಟ್ರಿಡ್ಜ್ಗಳು ದಂಗೆಗೆ ನೇರ ಪ್ರಚೋದನೆಯನ್ನ ನೀಡಿದ ಹಾಗೆ ಆಗಿತ್ತು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಅಂತ ಹೇಳಿ ನಾವು ಆನ್ಸರ್ನ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಏಳನೇ ಪ್ರಶ್ನೆ, ಬಂಗಾಳದ ವಿಭಜನೆ ಸಾವಿರದ ಒಂಬೈನೂರ ಐದರಲ್ಲಿ ಏನು ಬಂಗಾಳದ ವಿಭಜನೆ ಆಗಿತ್ತಲ್ಲ, ಬ್ರಿಟಿಷ್ ಸರ್ಕಾರವು ಕೈಗೊಂಡಂತಹ ಒಂದು ಪ್ರಮುಖ ಕ್ರಮ ಆಗಿತ್ತು. ಸೊ ಈ ವಿಭಜನೆಯ ನಿಜವಾದ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ, ಆಯ್ತಾ? ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ನಾಲ್ಕು ಆಯ್ಕೆಗಳಲ್ಲಿ ಏನಿರ್ಬೋದು ಸರಿಯಾದ ಉತ್ತರ ಅನ್ನೋದನ್ನ ಗೆಸ್ ಮಾಡ್ಬೇಕಾಯ್ತಾ? ಸೊ ಇಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳವನ್ನ ವಿಭಜನೆ ಮಾಡೋದಕ್ಕೆ ಆದೇಶ ಹೊರಡಿಸ್ತಾನೆ. ಸೊ ಅಧಿಕೃತವಾಗಿ ಆಡಳಿತ ಆಡಳಿತಾತ್ಮಕ ದಕ್ಷತೆಯನ್ನ ಸುಧಾರಿಸೋದ್ರ ಒಂದು ಉದ್ದೇಶವನ್ನ ಉದ್ದೇಶ ಅಂತ ಹೇಳಿ ಅವರು ಹೇಳಿದ್ರು. ಇದರ ಒಂದು ನಿಜವಾದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು ನೋಡಿ, ಇಲ್ಲಿ ಬಂಗಾಳದಲ್ಲಿ ಬೆಳೀತಾ ಇದ್ದಂತಹ ಒಂದು ರಾಷ್ಟ್ರೀಯತೆಯನ್ನ ದುರ್ಬಲಗೊಳಿಸೋದು ಮತ್ತೆ ಹಿಂದೂ ಮುಸ್ಲಿಮರನ್ನ ಹಿಂದೂ ಮುಸ್ಲಿಮರ ನಡುವೆ ಒಂದು ಒಡಕನ್ನ ಸೃಷ್ಟಿ ಮಾಡೋದು. ಸೊ ಬಂಗಾಳ ಏನ್ ಏನ್ ಮಾಡ್ತಾ ಇತ್ತು, ಭಾರತದಲ್ಲಿ ರಾಷ್ಟ್ರೀಯತಾವಾದಿ ಚಳುವಳಿಗಳ ಒಂದು ಕೇಂದ್ರ ಬಿಂದು ಆಗಿತ್ತವಾಗ, ಮತ್ತೆ ವಿಭಜನೆ ಏನಿದೆ ಈ ಚಳುವಳಿಯನ್ನ ಹತ್ತಿಕ್ತಕ್ಕಂತಹ ಒಂದು ಪ್ರಯತ್ನ ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಬಂಗಾಳದ ವಿಭಜನೆ ಏನಿದೆ ಈ ಒಂದು ಬ್ರಿಟಿಷ್ ಸರ್ಕಾರ ಕೈಗೊಂಡಂತಹ ಒಂದು ಯೋಜನೆ, ಇದರ ಉದ್ದೇಶ ಅಂತ ಬಂದಾಗ ಬಂಗಾಳದಲ್ಲಿ ಬೆಳೀತಾ ಇದ್ದಂತಹ ಒಂದು ರಾಷ್ಟ್ರೀಯತೆಯನ್ನು ದುರ್ಬಲಗೊಳಿಸೋದು ಮತ್ತೆ ಹಿಂದೂ ಮತ್ತೆ ಮುಸ್ಲಿಮರ ನಡುವೆ ಇದ್ದಂತಹ ಏನ ಮುಸ್ಲಿಮರ ನಡುವೆ ಒಡಕನ್ನ ಸೃಷ್ಟಿ ಮಾಡೋದು ಅನ್ನೋದು ಆನ್ಸರ್ ಅಂತ ಹೇಳ್ಬೋದು ನಾವಿಲ್ಲಿ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಚೀನಾಕ್ಕೆ ಭೇಟಿ ನೀಡಿದ ಭಾರತದ ಪ್ರಸಿದ್ಧ ಬೌದ್ಧ ಭಿಕ್ಷು ಯಾರು? ಅವರು ಬೌದ್ಧ ಧರ್ಮದ ಗ್ರಂಥಗಳನ್ನ ಸಂಗ್ರಹಿಸಿದರು ಮತ್ತು ಏಳನೇ ಶತಮಾನದಲ್ಲಿ ಸಿಯುಕಿ ಎಂಬ ಪ್ರವಾಸ ಕಥನವನ್ನ ಬರೆದರು ಅಂತ. ಸೊ ಇಲ್ಲಿ ಸಿಯುಕಿ ಅಂತ ಬಂದಿದ ತಕ್ಷಣ ನಮಗೆ ತಟ್ಟಂತ ಬಂದ್ಬಿಡ್ಬೇಕು ಮೈಂಡ್ಗೆ ಯಾರು ಅಂತ. ಸೊ ನೋಡೋಣ ಇಲ್ಲಿ ನೀವು ಗೆಸ್ ಮಾಡಿರೋದು ಕರೆಕ್ಟ್ ಆಗಿರುತ್ತೆ ಇಲ್ವಾ ಅಂತ ನಿಮಗೆ ನೀವೇ ಅನಲೈಸ್ ಮಾಡ್ಕೊಂತ ಹೋಗ್ತೀರಾ. ಪಾಹಿಯನ್, ಹುಯನ್ಸಾಂಗ್, ಇಟ್ಸಿಂಗ್ ಮತ್ತೆ ಸುನಾಂಗ್ ಅಂತ ಇದೆ. ಆನ್ಸರ್ ಏನಿರ್ಬೋದು? ಎಸ್, ಆಪ್ಷನ್ ಎರಡು ಹುಯನ್ಸಾಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹುಯನ್ಸಾಂಗ್ ಏನಿದ್ದಾನೆ, ಏಳನೇ ಶತಮಾನದಲ್ಲಿ ನಮ್ಮ ದೇಶಕ್ಕೆ ಭೇಟಿ ನೀಡಿದ ನೀಡಿದಂತಹ ಒಬ್ಬ ಚೀನಿ ಬೌದ್ಧ ಭಿಕ್ಷು ಅಂತ ಹೇಳ್ಬೋದು. ಇವರು ಬೌದ್ಧ ಧರ್ಮದ ಗ್ರಂಥಗಳನ್ನ ಸಂಗ್ರಹಿಸೋದಕ್ಕೆ ಮತ್ತೆ ಬೌದ್ಧ ಧರ್ಮದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಅವರು ಭಾರತಕ್ಕೆ ಬರ್ತಾರೆ. ಅವರು ಸಿಯುಕಿ ಅನ್ನುವಂತಹ ಒಂದು ಪ್ರವಾಸ ಕಥನವನ್ನ ಬರೀತಾರೆ. ಇದು ಪಶ್ಚಿಮ ದೇಶಗಳ ಒಂದು ದಾಖಲೆ ಆಗಿರುತ್ತೆ. ಹರ್ಷವರ್ಧನನ ಕಾಲದ ಭಾರತದಲ್ಲಿ ಆದಂತಹ ಒಂದು ರಾಜಕೀಯ, ಸಾಮಾಜಿಕ ಮತ್ತೆ ಧಾರ್ಮಿಕ ಪರಿಸ್ಥಿತಿಗಳ ಬಗ್ಗೆ ಈ ಒಂದು ಸಿಯುಕಿ ಗ್ರಂಥ ಬಹಳನೇ ಅಮೂಲ್ಯವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನ ನೀಡುತ್ತೆ. ಸೊ ಸಿಯುಕಿ ಗ್ರಂಥವನ್ನ ಬರೆದಿದ್ಯಾರು ಹಾಗಾದ್ರೆ ಹುಯೆನ್ ಸಾಂಗ್. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಹುಯೆನ್ ಸಾಂಗ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಚೋಳರ ಕಾಲದಲ್ಲಿ ಸ್ಥಳೀಯ ಸ್ವಸರ್ಕಾರದ ಒಂದು ಪ್ರಮುಖ ವೈಶಿಷ್ಟ್ಯ ಯಾವುದು? ಇದು ಅವರ ಆಡಳಿತವನ್ನ ಅನನ್ಯಗೊಳಿಸಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡ್ಕೊಂಡ್ ಬನ್ನಿ. ಆಯ್ಕೆಗಳು ಈ ರೀತಿ ಇದ್ದಾವೆ. ಸರಿಯಾಗಿರುವಂತಹ ಆಯ್ಕೆ ಯಾವುದು ಅಂತ ಗೆಸ್ ಮಾಡಿದೀರಾ ಅಲ್ವಾ? ಎಸ್, ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು, ಗ್ರಾಮ ಸಭೆಗಳು ಮತ್ತು ಸಮಿತಿಗಳ ಮೂಲಕ ವ್ಯಾಪಕ ಸ್ವಾಯತ್ತತೆ ಅನ್ನೋದು. ಇಲ್ಲಿ ಚೋಳರ ಕಾಲದಲ್ಲಿ ಸ್ಥಳೀಯ ಸ್ವಸರ್ಕಾರದ ಅತ್ಯಂತ ಸ್ಥಳೀಯ ಸ್ವಸರ್ಕಾರ ಏನಿದೆ ಬಹಳನೇ ಅಭಿವೃದ್ಧಿ ಹೊಂದಿದಂತಹ ಒಂದು ಸಿಸ್ಟಮ್ ಅಂತ ಹೇಳ್ಬೋದು. ಗ್ರಾಮ ಸಭೆಗಳು, ಇದನ್ನ ಊರ್ ಮತ್ತು ಸಭಾ ಅಂತ ಹೇಳಿ ಕರಿತಾ ಇದ್ರು, ಮತ್ತೆ ಸಮಿತಿಗಳನ್ನ ವಾರಿಯಂಗಳ್ ಅಂತ ಹೇಳಿ ಕರಿತಾ ಇದ್ರು. ಗ್ರಾಮ ಸಭೆಗಳು ಮತ್ತು ಸಮಿತಿಗಳ ಮುಖಾಂತರ ಗ್ರಾಮ ಮಟ್ಟದಲ್ಲಿ ವ್ಯಾಪಕ ಸ್ವಾಯತ್ತತೆಯನ್ನ ಇಟ್ಕೊಂಡಿದ್ರು. ಈ ಒಂದು ಸಮಿತಿಗಳೇನಿದಾವೆ ಭೂಮಿ, ನ್ಯಾಯ, ನೀರಾವರಿ ಮತ್ತೆ Education, ಶಿಕ್ಷಣದಂತಹ ಒಂದು ಸ್ಥಳೀಯ ವಿಚಾರಗಳನ್ನ ಮ್ಯಾನೇಜ್ ಮಾಡ್ತಾ ಇರ್ತವೆ. ಈ ಒಂದು ವ್ಯವಸ್ಥೆ ಏನಿದೆ ಚೋಳ ಆಡಳಿತ ಏನು ಚೋಳ ಚೋಳ ಆಡಳಿತದ ವಿಶಿಷ್ಟ ವೈಶಿಷ್ಟ್ಯಗಳಲ್ಲಿ ಒಂದಾಗಿತ್ತು ಅಂತ ಹೇಳ್ಬೋದು. ಸೊ ಆಯ್ಕೆ ಎರಡು, ಗ್ರಾಮ ಸಭೆಗಳು ಮತ್ತು ಸಮಿತಿಗಳ ಮೂಲಕ ವ್ಯಾಪಕ ಸ್ವಾಯತ್ತತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಲಾಹೋರ್ ಅಧಿವೇಶನವು ಭಾರತೀಯ ರಾಷ್ಟ್ರ ರಾಷ್ಟ್ರೀಯ ಕಾಂಗ್ರೆಸ್ನ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ. ಈ ಒಂದು ಅಧಿವೇಶನದ ಪ್ರಮುಖ ನಿರ್ಣಯ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆ ಏನ್ ಕೊಟ್ಟಿದ್ದಾರೆ ಹಾಗಾದ್ರೆ ನೋಡಿ, ಇಲ್ಲಿ ಪ್ರತ್ಯೇಕ ಮುಸ್ಲಿಂ ಸಾಮ್ರಾಜ್ಯದ ಬೇಡಿಕೆ, ಪೂರ್ಣ ಸ್ವರಾಜ್ಯ, ಸಂವಿಧಾನಿಕ ಸುಧಾರಣೆಗಳಿಗೆ ಆಗ್ರಹ, ಮಹಾತ್ಮ ಗಾಂಧಿಯವರ ಉಪವಾಸ ಸತ್ಯಾಗ್ರಹ ಅಂತ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು, ಪೂರ್ಣ ಸ್ವರಾಜ್ಯ ಅಂದ್ರೆ ಸಂಪೂರ್ಣ ಸ್ವರಾಜ್ಯ, ಸ್ವಾತಂತ್ರ್ಯ ಅಂತ ಹೇಳ್ಬಿಟ್ಟು. ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಒಂದು ಲಾಹೋರ್ ಅಧಿವೇಶನ ಏನಿದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಇತಿಹಾಸದಲ್ಲಿ ಪ್ರಮುಖ ಮೈಲಿಗಲ್ಲು ಅಂತ ಹೇಳ್ಬೋದು. ಸೊ ಈ ಒಂದು ಲಾಹೋರ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಏನಿದೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ತನ್ನ ಒಂದು ಅಂತಿಮ ಗುರಿ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಸೊ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತನ್ನ ಪೂರ್ಣ ಸ್ವರಾಜ್ಯ ದಿನ ಅಂತ ಹೇಳಿ ಆಚರಣೆ ಮಾಡೋದಕ್ಕೆ ನಿರ್ಧಾರವನ್ನ ಕೂಡ ಮಾಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಪೂರ್ಣ ಸ್ವರಾಜ್ಯ ಆಯ್ಕೆ ಎರಡು ಅಥವಾ ಸಂಪೂರ್ಣ ಸ್ವಾತಂತ್ರ್ಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಭಾರತದ ಇತಿಹಾಸದಲ್ಲಿ ಭಕ್ತಿ ಕ್ರಾಂತಿಯ ಪರಿಣಾಮವೇನು ಅಂತ ಕೇಳಿದ್ದಾರೆ. ಭಕ್ತಿ ಕ್ರಾಂತಿಯ ಪರಿಣಾಮ. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಭಕ್ತಿ ಕ್ರಾಂತಿಯ ಪರಿಣಾಮ? ನೋಡಿ, ಇಲ್ಲಿ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಎರಡು, ಸಾಮಾಜಿಕ ಮತ್ತೆ ಧಾರ್ಮಿಕ ಸುಧಾರಣೆ ಮತ್ತು ಜಾತಿ ವ್ಯವಸ್ಥೆಯ ವಿಮರ್ಶೆ ಅಂತ. ಸೊ ಭಕ್ತಿ ಕ್ರಾಂತಿ ಅನ್ ಅಂತಕ್ಕಂಥದ್ದೇನಿದೆ ಮಧ್ಯಕಾಲೀನ ಭಾರತದಲ್ಲಿ ಹರಡಿದಂತಹ ಒಂದು ಪ್ರಮುಖ ಧಾರ್ಮಿಕ ಮತ್ತೆ ಸಾಮಾಜಿಕ ಚಳುವಳಿ. ಸೊ ಇದರ ಒಂದು ಪ್ರಮುಖ ಪರಿಣಾಮ ಏನು ಅಂತ ಹೇಳಿದ್ರೆ ಸಾಮಾಜಿಕ ಮತ್ತೆ ಧಾರ್ಮಿಕ ಸುಧಾರಣೆ, ಅದ್ರ ಜೊತೆಗೆ ಜಾತಿ ವ್ಯವಸ್ಥೆಯನ್ನ ಜಾತಿ ವ್ಯವಸ್ಥೆಯ ಒಂದು ವಿಮರ್ಶೆ. ಇನ್ನು ಭಕ್ತಿ ಸಂತರು ಏಕದೇವತೆಯನ್ನ ಆರಾಧನೆ ಮಾಡೋದಕ್ಕೆ ಪ್ರಚಾರ ಆರಾಧನೆ ಮಾಡೋ ಹಾಗೆ ಪ್ರಚಾರ ಮಾಡ್ತಾರೆ. ಇನ್ನು ದೇವರು ಮತ್ತೆ ಭಕ್ತರ ನಡುವೆ ನೇರ ಸಂಪರ್ಕವನ್ನ ಒತ್ತಿ ಹೇಳ್ತಾರೆ. ಹಾಗೇನೆ ಜಾತಿ, ಧರ್ಮ ಅಥವಾ ಲಿಂಗದ ಆಧಾರದ ಮೇಲೆ ಯಾವುದೇ ಭೇದ ಭಾವವನ್ನ ಅವರು ತಿರಸ್ಕಾರ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸಾಮಾಜಿಕ ಮತ್ತೆ ಧಾರ್ಮಿಕ ಸುಧಾರಣೆ ಮತ್ತು ಜಾತಿ ವ್ಯವಸ್ಥೆಯ ವಿಮರ್ಶೆ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಡಕನ್ ನೀತಿಯು ಅಥವಾ ಡೆಕ್ಕನ್ ನೀತಿಯ ಪ್ರಮುಖ ಕಾರಣಗಳಲ್ಲಿ ಒಂದಾಗಿತ್ತು ಈ ಒಂದು ಡಕನ್ ನೀತಿ. ಸೊ ಈ ನೀತಿಯ ಒಂದು ನಿರ್ದಿಷ್ಟ ಪರಿಣಾಮ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಏನಿರ್ಬೋದು? ಎಸ್, ಆಪ್ಷನ್ ಎರಡು, ಔರಂಗಜೇಬನ ದೀರ್ಘಕಾಲದ ಮಿಲಿಟರಿ ಕಾರ್ಯಾಚರಣೆಗಳಿಂದ ಸಂಪನ್ಮೂಲಗಳ ಸವಕಳಿ ಅಂತ. ಸೊ ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಔರಂಗಜೇಬನ ದಖನ್ ನೀತಿ ಒಂದು ಪ್ರಮುಖ ಕಾರಣವಾಗಿತ್ತು. ಅವನು ದಖನ್ನಲ್ಲಿ ದೀರ್ಘಕಾಲದ ಮಿಲಿಟರಿ ಕಾರ್ಯಾಚರಣೆಗಳನ್ನ ನಡೆಸ್ತಾ ಇದ್ದ. ಇದು ಸಾಮ್ರಾಜ್ಯದ ಒಂದು ಬೃಹತ್ ಸಂಪನ್ಮೂಲಗಳನ್ನ ನಾಶ ಮಾಡುತ್ತೆ ಅಥವಾ ಬರಿದು ಮಾಡುತ್ತೆ. ಸಾಮ್ರಾಜ್ಯದಲ್ಲಿ ಇದ್ದಂತಹ ಸಂಪನ್ಮೂಲಗಳನ್ನೆಲ್ಲವನ್ನು ಕೂಡ ಹಾಳು ಮಾಡುತ್ತೆ. ಸೊ ಈ ಒಂದು ಯುದ್ಧಗಳೇನಿದಾವೆ ಮೊಘಲ್ ಸಾಮ್ರಾಜ್ಯದ ಆರ್ಥಿಕತೆಯನ್ನ ಇದು ದುರ್ಬಲಗೊಳಿಸ್ತಾ ಹೋಗ್ತವೆ ಮತ್ತೆ ಆಡಳಿತದಲ್ಲಿ ಅಸಮರ್ಥತೆಗೆ ಕೂಡ ಕಾರಣ ಆಗ್ತಾ ಹೋದ್ವು. ಇದು ಸಾಮ್ರಾಜ್ಯದ ಪತನವನ್ನ ಬಹಳ ವೇಗಗೊಳಿಸ್ತು. ಅಂದ್ರೆ ಈ ಒಂದು ಕಾರಣ ಏನಿದೆ, ಏನು ಆರ್ಥಿಕತೆಯನ್ನ ದುರ್ಬಲಗೊಳಿಸಿರೋದು ಮತ್ತೆ ಆಡಳಿತದಲ್ಲಿ ಸಮರ್ಥತೆ ಅಸಮರ್ಥತೆ ಇರುವಂಥದ್ದು, ಇದೆಲ್ಲವೂ ಕೂಡ ಬಹಳ ಬೇಗ ಈ ಒಂದು ಸಾಮ್ರಾಜ್ಯ ಪತನ ಆಗೋದಕ್ಕೆ ಕಾರಣ ಆಗ ಕಾರಣ ಆಗಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ, ಗುಪ್ತ ಸಾಮ್ರಾಜ್ಯದ ಸುವರ್ಣಯುಗಕ್ಕೆ ಕಾರಣವಾದ ಪ್ರಮುಖ ವೈಜ್ಞಾನಿಕ ಕೊಡುಗೆಗಳಲ್ಲಿ ಒಂದು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಯ್ಕೆ ಎರಡು, ಶೂನ್ಯ ಮತ್ತು ದಶಮಾಂಶ ವ್ಯವಸ್ಥೆಯ ಪರಿಕಲ್ಪನೆಯ ಅಭಿವೃದ್ಧಿ ಅಂತ. ಸೊ ಈ ಗುಪ್ತ ಸಾಮ್ರಾಜ್ಯದ ಸುವರ್ಣಯುಗ ಏನಿದೆ, ಸೈನ್ಸು ಮ್ಯಾಥ್ಸು ಅಂದರೆ ವಿಜ್ಞಾನ, ಗಣಿತ ಮತ್ತು ಖಗೋಳಶಾಸ್ತ್ರದಲ್ಲಿನ ಒಂದು ಗಮನಾರ್ಹ ಕೊಡುಗೆಗಳಿಂದ ಗುರುತಿಸಲ್ಪಟ್ಟಂತಹ ಒಂದು ಸಾಮ್ರಾಜ್ಯ ಅಂತ ಹೇಳ್ಬೋದು. ಸೊ ಈ ಟೈಮಲ್ಲಿ ಶೂನ್ಯ ಮತ್ತು ದಶಮಾಂಶ ವ್ಯವಸ್ಥೆಯ ಒಂದು ಕಾನ್ಸೆಪ್ಟನ್ನು ಇವರು ಡೆವಲಪ್ ಮಾಡ್ತಾರೆ. ಇದೇನಾಗುತ್ತೆ, ಆಧುನಿಕ ಗಣಿತಕ್ಕೆ ಮೂಲಭೂತ ಆಧಾರವಾಗುತ್ತೆ. ಆರ್ಯಭಟ ಮತ್ತು ವರಹ ಮಿಹಿರರಂತಹ ವಿದ್ವಾಂಸರು ಈ ಕ್ಷೇತ್ರದಲ್ಲಿ ಮಹತ್ವದ ಕಾರ್ಯಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಆಯ್ಕೆ ಎರಡು, ಶೂನ್ಯ ಮತ್ತು ದಶಮಾಂಶ ವ್ಯವಸ್ಥೆಯ ಪರಿಕಲ್ಪನೆ ಅಭಿವೃದ್ಧಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಬೌದ್ಧ ಧರ್ಮದ ಮಹಾಯಾನ ಪಂಥದ ಒಂದು ಪ್ರಮುಖ ತತ್ವ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ಕಡೆ ನೋಡಿ, ಇಲ್ಲಿ ಬುದ್ಧನನ್ನ ದೇವರಾಗಿ ಪೂಜಿಸುವುದು ಮತ್ತು ಬೋಧಿ ಬೋಧಿಸತ್ವಗಳ ಆರಾಧನೆ ಅಂತ ಇದೆ. ಸೊ ಮಹಾಯಾನ ಬೌದ್ಧ ಧರ್ಮದ ಒಂದು ಪ್ರಮುಖ ತತ್ವ ಅಂತಂದ್ರೆ ಬುದ್ಧನನ್ನ ದೇವರನ್ನಾಗಿ ಪೂಜೆ ಮಾಡೋದು ಮತ್ತೆ ಬೋಧಿಸತ್ವಗಳ ಆರಾಧನೆ. ಸೊ ಮಹಾಯಾನ ಪಂಥ ಏನಿದೆ, ವೈಯಕ್ತಿಕ ಮುಕ್ತಿಯ ಬದಲು ಎಲ್ಲಾ ಜೀವಿಗಳ ಮುಕ್ತಿಯ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂಥದ್ದು. ಸೊ ಇದು ಬೋಧಿಸತ್ವಗಳು ಆಮೇಲೆ ಜ್ಞಾನೋದಯವನ್ನ ಸಾಧಿಸಿದವರು, ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡೋದು ಮಾಡೋದಕ್ಕೆ ನಿರ್ವಾಣವನ್ನ ಮುಂದೂಡೋರು ಈ ಒಂದು ಪಂಥದಲ್ಲಿ ಬಹಳನೇ ಪೂಜ್ಯ ಸ್ಥಾನವನ್ನ ಹೊಂದಿದ್ರು ಅಂತಕ್ಕಂಥದ್ದು. ಸೊ ಹಾಗಾಗಿ ಆಯ್ಕೆ ಎರಡು, ಬುದ್ಧನನ್ನ ದೇವರಾಗಿ ಪೂಜಿಸುವುದು ಮತ್ತೆ ಬೋಧಿಸತ್ವಗಳ ಆರಾಧನೆ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹದಿನೈದನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯ ಹಿಂದಿನ ಮುಖ್ಯ ಉದ್ದೇಶಗಳಲ್ಲಿ ಒಂದು ಯಾವುದು ಅಂತ. ಸೊ ಭಾರತೀಯ ಕಾಂಗ್ರೆಸ್ ಎಷ್ಟರ ಸ್ಥಾಪನೆ ಆಗಿದ್ದು ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲ. ಸೊ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎ ಒ ಹ್ಯೂಮ್ ಸ್ಥಾಪನೆ ಮಾಡ್ತಾರೆ ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ. ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಯ್ಕೆ ಎರಡು, ಒಂದು ವೇದಿಕೆಯನ್ನ ಒದಗಿಸುವುದು, ಅಲ್ಲಿ ಭಾರತೀಯರು ಮತ್ತು ಭಾರತೀಯರೆಂದರೆ ತಮ್ಮ ರಾಜಕೀಯ, ಆರ್ಥಿಕ ಮತ್ತೆ ಸಾಮಾಜಿಕ ಹಕ್ಕುಗಳನ್ನ ವ್ಯಕ್ತಪಡಿಸಬಹುದು ಅಂತಕ್ಕಂಥದ್ದು ಒಂದು ಮೇನ್ ಉದ್ದೇಶ ಆಗಿತ್ತು. ಆರಂಭದಲ್ಲಿ ಇದು ಬ್ರಿಟಿಷ್ ಆಡಳಿತದ ಸುಧಾರಣೆಗಳನ್ನ ಕೋರುವಂತಹ ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿತ್ತು ಯಾವುದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.